ಇವತ್ತಿನ ಮೊದಲ ಸುದ್ದಿ ಪತ್ರಿಕೆ ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ ಯಾವುದಿದೆ ಅಂತ ಗಮನಿಸೋದಾದ್ರೆ, ರಾಹುಲ್ ಗಾಂಧಿಯವರು ಇತ್ತೀಚೆಗೆ ಈ ಎಲೆಕ್ಷನ್ನಲ್ಲಿ ಅಕ್ರಮ ನಡೀತಾ ಇದೆ ಅಂತ ಒಂದು ಹೊಸ ಬಾಂಬ್ ಸಿಡಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆಗೆ ಸಿಎಂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಮತಗಳ್ಳತನ ಬೆಂಗಳೂರು ಗ್ರಾಮಾಂತರದಲ್ಲಿ ಅಲ್ಲ, ಮಹದೇವಪುರ ಕ್ಷೇತ್ರದಲ್ಲಿ ಎಲೆಕ್ಷನ್ ಅಕ್ರಮ ಆಗಿದೆ ಅಂತ ಸಿಎಂ ಹೇಳ್ತಾ ಇರೋದು. ಎಲೆಕ್ಷನ್ ಅಕ್ರಮ ಬಗ್ಗೆ ಸಿಎಂ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸಾಕ್ಷ್ಯಾಧಾರ ಇದೆ ಅಂತ ರಾಹುಲ್ ಹೇಳಿದ್ದಾರೆ. ನವದೆಹಲಿಯಲ್ಲಿ ಈ ಒಂದು ವಿಚಾರವನ್ನ ಸಿಎಂ ಮಾತನಾಡಿರೋದು. ಕಳೆದ ಲೋಕಸಭಾ ಚುನಾವಣೆ ವೇಳೆ ರಾಜ್ಯದಲ್ಲಿ ಮತಗಳ್ಳತನವಾಗಿದೆ ಎಂದು ಕಾಂಗ್ರೆಸ್ ವರಿಷ್ಠ ನಾಯಕ ರಾಹುಲ್ ಗಾಂಧಿ ಆರೋಪಿಸಿದ್ದು, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಹಿತಿ ನೀಡಿದ್ದಾರೆ. ದೆಹಲಿಯಲ್ಲಿ ಶುಕ್ರವಾರ ನಡೆದ ಭಾಗೀದಾರ್ ನ್ಯಾಯ ಸಮ್ಮೇಳನದಲ್ಲಿ ಪಾಲ್ಗೊಂಡಂತ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದ್ರು. ಕಳೆದ ಲೋಕಸಭಾ ಚುನಾವಣಾ ವೇಳೆ ಕರ್ನಾಟಕದಲ್ಲಿ ಮತಗಳ್ಳತನವಾಗಿದೆ ಎಂಬ ರಾಹುಲ್ ಗಾಂಧಿ ಹೇಳಿಕೆ ಕುರಿತು ಪ್ರತಿಕ್ರಿಯಿಸಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆಯ ವೇಳೆ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಮುಂದೆ ಇತ್ತು. ಆದರೆ ಮಹದೇವಪುರ ಕ್ಷೇತ್ರದಿಂದಾಗಿ ಪಕ್ಷ ಸೋಲುವಂತಾಯಿತು. ಈ ರೀತಿಯಾಗಿರೋದನ್ನು ಪ್ರಶ್ನಿಸಿದ ರಾಹುಲ್ ಗಾಂಧಿ ಅವರು ಈ ಬಗ್ಗೆ ಸಾಕ್ಷ್ಯಾಧಾರಗಳು ಇದೆ ಅಂತ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಸೊ ರಾಹುಲ್ ಗಾಂಧಿ ಅವರು ಗಂಭೀರವಾದಂಥ ಒಂದು ಆರೋಪವನ್ನ ಮಾಡಿರೋದು. ಇದು ಕಾಂಗ್ರೆಸ್ನವರು ಈ ಹಿಂದೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲೆಕ್ಷನ್ ಅಲ್ಲಿ ಪಾರದರ್ಶಕತೆ ಅನ್ನೋದು ಇಲ್ಲ, ಕೆಲವು ಕಡೆಯಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಅಂತ. ಅದಕ್ಕೆ ಚುನಾವಣಾ ಆಯೋಗನೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಆ ಥರ ಎಲ್ಲ ಯಾವುದು ಇಲ್ಲ, ಸುಖ ಸುಮ್ಮನೆ ಆರೋಪಗಳನ್ನು ಮಾಡೋದು ಸರಿ ಅಲ್ಲ ಅನ್ನೋದನ್ನ ಹೇಳಲಾಗಿದೆ. ಬಟ್ ಈ ಬಾರಿ ರಾಹುಲ್ ಗಾಂಧಿಯವರು ಹೇಳಿರುವಂತಹ ಮಾತು ಸಂಚಲನಕ್ಕೆ ಕಾರಣವಾಗಿರೋದು ಯಾಕೆ ಅಂತಂದ್ರೆ, ನನ್ನ ಹತ್ರ ಸಾಕ್ಷಿಗಳಿದೆ, 100ಕ್ಕೆ 100ರಷ್ಟು ಸಾಕ್ಷಿಗಳಿದೆ ಅನ್ನೋದನ್ನ ಹೇಳ್ತಾ ಇರೋದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೌದು, ಸಾಕ್ಷಿಗಳಿದೆ ಅಂತ. ಅದರ ಜೊತೆಗೆ DK Shivakumar ಅವರು ಕೂಡ ಮಾತಾಡ್ಬೇಕಾದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ರೀತಿಯಾಗಿ ನಡೆದಿದೆ ಅಂತ ಹೇಳಿದ್ರು. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಅಲ್ಲ, ಮಹದೇವಪುರ ಕ್ಷೇತ್ರದಲ್ಲಿ ಎಲೆಕ್ಷನ್ ಅಕ್ರಮ ನಡೆದಿದೆ, ಅದಕ್ಕೆ ಸಾಕ್ಷಿಗಳು ಇದೆ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಒಂದು ವೇಳೆ ಸಾಕ್ಷಿಗಳು ಇದ್ದಿದ್ದೇ ಆದರೆ ಸಾಕ್ಷಿಗಳನ್ನು ತೋರಿಸ್ಬೇಕಾಗತ್ತೆ. ಸೊ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ಅಲ್ಲಿ ಹೌದು, ಚುನಾವಣಾ ಆಯೋಗ BJP ಜೊತೆಗೆ ಇನ್ವಾಲ್ವ್ ಆಗಿದೆ, ಈ ಥರ ಕೆಲವು ಕ್ಷೇತ್ರಗಳಲ್ಲಿ ಅಕ್ರಮ ನಡೆದಿದೆ ಅನ್ನೋದು ಆಗಿದ್ರೆ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ಬೋದು, ಸಾಕ್ಷಿಗಳನ್ನು ಸಬ್ಮಿಟ್ ಮಾಡ್ಬೋದು. ಅದು ಯಾರೇ ತಪ್ಪಿತಸ್ಥರು ಆದ್ರೂ, ಚುನಾವಣಾ ಆಯೋಗವೇ ತಪ್ಪಿತಸ್ಥ ಆದ್ರೂ ಕೋರ್ಟ್ ಛೀಮಾರಿ ಹಾಕುತ್ತೆ, ಆ್ಯಕ್ಷನ್ಸ್ ಎಲ್ಲ ತೆಗೆದುಕೊಳ್ಳುತ್ತೆ. ಅಕಸ್ಮಾತ್ ರಾಹುಲ್ ಗಾಂಧಿ ಅವರೇ ಸುಳ್ಳು ಹೇಳಿದರೆ, ಸಾಕ್ಷಿಗಳು ಸರಿ ಇಲ್ಲ ಅಂತಂದರೆ ಅವ್ರಿಗೆ ಛೀಮಾರಿ ಹಾಕುತ್ತೆ. ಯಾಕಂದರೆ ಈಗಾಗಲೇ ಕೋರ್ಟು ಈಡಿಗೆ ಚೀಮಾರಿ ಹಾಕಿದ್ದೆಲ್ಲ ನೀವು ನೋಡಿದ್ದೀರಾ ಅಲ್ಲ. ಸುಖ ಸುಮ್ಮನೆ ರಾಜಕೀಯವನ್ನು ರಾಜಕಾರಣದಲ್ಲಿ ಮಾಡ್ಕೊಳ್ಳಿ, ಈ ಥರ ಈಡಿನ ಚೂ ಬಿಡೋದು, ಈಡಿನ ದುರ್ಬಳಕೆ ಮಾಡ್ಕೊಳ್ಳೋದು, ತಮಗಾಗದೇ ಇರೋ ನಾಯಕರ ಮನೆ ಮೇಲೆ ಇಡಿ ರೇಡ್ ಮಾಡಿಸ್ಬಿಡೋದು, ಈ ಥರದ್ದೆಲ್ಲ ಮಾಡಬೇಡಿ ಅಂತ. ಮತ್ತು ಇಡಿಯನ್ನು ಇಷ್ಟು ಕೆಟ್ಟದಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇರೋದು ತಪ್ಪು ಅನ್ನೋದನ್ನು ಕೋರ್ಟು ಹೇಳಿದೆ. ಸೊ ಹಾಗಾಗಿ ಕಾನೂನಿಗಿಂತ ನಮ್ಮ ನೆಲದಲ್ಲಿ ಯಾರೂ ದೊಡ್ಡೋರಲ್ಲ, ಯಾರೂ ದೊಡ್ಡೋರಲ್ಲ, ಯಾವ ಪಕ್ಷವೂ ದೊಡ್ಡದಲ್ಲ. ಹೀಗಿರಬೇಕಾದ್ರೆ ಕೋರ್ಟ್ನ ಮೊರೆ ಹೋದಾಗ ಸತ್ಯಾನುಸತ್ಯತೆ ಏನಿದೆ ಅನ್ನೋದು ಜಗಜ್ಜಾಹೀರಾಗತ್ತೆ. ಚುನಾವಣಾ ಆಯೋಗ ಈ ಥರ ಮಾಡ್ತಿದೆ ಅಂತಂದರೆ ಅದನ್ನು ಕೂಡ ಜಗಜ್ಜಾಹೀರಾಗತ್ತೆ. ಈಗ ಇಡಿಗೆ ಹೆಂಗೆ ಚೀಮಾರಿ ಹಾಕಿದ್ರು ಹಾಗೆ ಅದಕ್ಕೂ ಚೀಮಾರಿ ಹಾಕ್ತಾರೆ. 100% ಸಾಕ್ಷ್ಯಗಳಿದ್ದಾಗ ಕಾನೂನು ಹೋರಾಟದಲ್ಲಿ ಅದಕ್ಕೆ ಜಯ ಅನ್ನೋದು ಸಿಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವ್ರು ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ ನೋಡಬೇಕಾಗತ್ತೆ. ಮುಂದೊಂದು ದಿನ ಈ ಎಲ್ಲ ಹಗರಣಗಳು ಬೆಳಕಿಗೆ ಬರುತ್ತೆ ಅನ್ನೋದನ್ನು ಕಾಂಗ್ರೆಸ್ನವ್ರು ಹೇಳ್ಕೊಂಡೇ ಬಂದಿದ್ದಾರೆ. ಆ ಮುಂದೊಂದು ದಿನ ಬಹಳ ಬೇಗ ಬರಲಿ ಅನ್ನೋದು ಎಲ್ಲರ ಆಸೆ.